ಎಲ್ರಿಗೂ ನಮಸ್ಕಾರ, jaya's kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಉದ್ದಿನ ಮುದ್ದೆ. ಎರಡು ಲೋಟ ಉದ್ದಿನ ಕಾಳು ನೆನೆಸಿಟ್ಕೊಂಡಿದ್ದೀನಿ. ಇದು ಮೂರು ಗಂಟೆ ನೆನೆಸಿಟ್ಟಿದ್ದೀನಿ, ಮೂರು ತಾಸು. ಇದು ಉದ್ದಿನ ಕಾಳು ಇಲ್ಲಾಂದ್ರೆ ಬೇಳೆನೇ ನೆನೆಸ್ಕೋಬೋದು. ಇದು ನೀರು ತೆಕ್ಕೋತೀನಿ. ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಬೇಳೆ ಹಾಕ್ತಾಯಿದ್ದೀನಿ, ಉದ್ದಿನ ಕಾಳು. ಇದು ಎರಡು ಲೋಟ ಇದೆ ಉದ್ದಿನ ಕಾಳು, ಚಿಕ್ಕ ಲೋಟದಷ್ಟು ಎರಡು ಲೋಟ ತೊಗೊಂಡಿದ್ದೀನಿ. ಉದ್ದಿನ ಕಾಳು ಎಲ್ಲದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದಕ್ಕೊಂದು ನಾಲ್ಕು ಹಸಿಮೆಣಸು ತೊಗೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೋಬೋದು. ಇದಕ್ಕೆ ಅರ್ಧ ಒಂದು ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಇದು ನೀರು ಹಾಕಿ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನೀರು ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಗೆ ಹಾಕಿದ್ದೀನಿ. ಒಂದು ಪಾತ್ರೆ ತೆಕ್ಕೋತೀನಿ. ಪಾತ್ರೆ ತೆಕ್ಕೊಂಡಿದ್ದೀನಿ, ಬೀಸ್ಕ ಮಿಕ್ಸಿಗೆ ಹಾಕಿರೋದು. ಒಲೆ ಹಚ್ಚಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಕಪ್ಪಷ್ಟು ಉದ್ದಿ ಇದು ಹಾಕ್ತಾಯಿದ್ದೀನಿ, ರವೆ ಹಾಕ್ತಾಯಿದ್ದೀನಿ. ನೀವು ಎರಡು ಕಪ್ ಉದ್ದಿನ ಬೇಳೆ ಉದ್ದಿನ ಕಾಳು ತೊಗೊಂಡ್ರೆ ಒಂದು ಕಪ್ ರವೆ ಹಾಕ್ಬೇಕು. ಇದಕ್ಕೆ ಒಂದು ಕಪ್ ರವೆ ಹಾಕಿ ಹುರ್ಕೋತಾ ಇದ್ದೀನಿ ಇದನ್ನು. ಇದು ಸ್ವಲ್ಪ ಹುರ್ಕೋ ಹುರ್ಕೋಬೇಕು ಎರಡು ಮೂರು ನಿಮಿಷ. ಇದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು. ಇದು ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗುತ್ತೆ. ಹುರ್ಕೋತಾ ಇದ್ದೀನಿ. ಹುರ್ಕೊಂಡಾಗಿದೆ. ಇದು ಗ್ಯಾಸ್ ಆಫ್ ಮಾಡ್ತೀನಿ. ಹುರ್ಕೊಂಡಿರೋ ರವೆನ ಉದ್ನಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ಇದು ಚಿರೋಟಿ ರವೆ. ಇದು ಒಂದು ಕಪ್ ಇದೆ ಚಿರೋಟಿ ರವೆ. ಇದನ್ನು ಮಿಕ್ಸ್ ಮಾಡ್ಕೋತೀನಿ ಇವಾಗ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇಡ್ಲಿ ಹಿಟ್ಟನ್ನು. ಅದಕ್ಕೆ ಇದು ಕಾಲು ಲೋಟ ಒಂದು ಅರ್ಧ ಲೋಟ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಟ್ ಮಾಡಿರೋದು. ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ಹಿಂಗೆ ಹಾಕ್ತಾಯಿದ್ದೀನಿ, ಹಿಂಗೆ ಸ್ವಲ್ಪ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದೆಲ್ಲ. ಬಾಳೆ ಎಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಸವರ್ತಾ ಇದ್ದೀನಿ ಸ್ವಲ್ಪ. ನೀವು ಎಣ್ಣೆನಾರು ಸವರ ಸವರ್ಬೋದು, ತುಪ್ಪನಾರು ಸವರ್ಬೋದು. ಇದು ರೆಡಿ ಮಾಡಿ ಇಟ್ಕೊಂಡ್ರೆ ಉದ್ದಿನಿಂದ ಇದು ಹಾಕ್ತಾ ಇದ್ದೀನಿ ಇದ್ರ ಮೇಲೆ. ಸ್ವಲ್ಪ ದಪ್ಪಕ್ಕೆ ಹಾಕಬೇಕು.
ಇದನ್ನು ಮಡಿಸ್ತೀನಿ ಇವಾಗ ಅರ್ಧದಷ್ಟು. ಇಡ್ಲಿ ಕುಕ್ಕರ್ ಮೇಲೆ ಈ ಥರ ಇಟ್ಟಿದ್ದೀನಿ ಇವಾಗ. ಇನ್ನೆರಡು ಇದೇ ಥರ ಜೋಡಿಸ್ಕೊ ಇದೇ ಥರ ಜೋಡಿಸ್ಕೊಂಡಿದ್ದೀನಿ. ಈ ಕುಕ್ಕರಲ್ಲಿ ಬೇಯಿಸ್ಕೊ ಕುಕ್ಕರಲ್ಲಿ ಬೇಯಿಸ್ಕೊತೀನಿ ಇವಾಗ. ಒಲೆ ಹಚ್ಚಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ನೀರು ಹಾಕಿದ್ದೀನಿ. ಇದನ್ನು ಬೇಯಿಸ್ಕೊತೀನಿ ಇವಾಗ. ಇದು ಹದಿನೈದು ನಿಮಿಷ ಬೇಯಬೇಕು ಇವಾಗ, ಹದಿನೈದು ನಿಮಿಷ ಬೇಯಬೇಕು. ಈಗ ಹದಿನೈದು ನಿಮಿಷ ಆಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಇದನ್ನು ತೆಗಿತೀನಿ ಇವಾಗ. ಆಗಿದೆ, ಹದಿನೈದು ನಿಮಿಷ ಆಗಿದೆ, ಮುಚ್ಚಳ ತೆಗ್ದೀನಿ. ಇದನ್ನು ತೆಗಿತೀನಿ ಇವಾಗ. ಇದನ್ನು ತೆಗಿತಾ ಇದ್ದೀನಿ. ಇದನ್ನು ಬಾಳೆ ಎಲೆಯಿಂದ ಬಿಡಿಸ್ತೀನಿ. ಒಂದು ಪ್ಲೇಟಿಗೆ ತೆಕ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರು subscribe ಮಾಡದೆ ನೋಡ್ತಾ ಇದ್ದೀರ, ಪ್ಲೀಸ್ subscribe ಮಾಡಿ. ಈ ರೆಸಿಪಿ ಗಣೇಶ ಚೌತಿಲಿ, ನವರಾತ್ರಿಯಲ್ಲೂ ಮಾಡ್ಬೋದು ಈ ರೆಸಿಪಿನ. ಇದು ಇಡ್ಲಿ ತಟ್ಟೆಲಿ ಹಾಕಿನೂ ಮಾಡ್ಬೋದು, ಅರ್ಶಿನ ಕೀಳೆಲಿ ಹಾಕಿನೂ ಮಾಡ್ಬೋದು ಇದನ್ನ ರೆಸಿಪಿನ. ಪ್ಲೀಸ್ ನನ್ನ ಚಾನಲ್ subscribe ಯಾರು subscribe ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ subscribe ಮಾಡಿ, ಲೈಕ್ ಮಾಡಿ, Sher ಮಾಡಿ. ಕಾಯಿ ಚಟ್ನಿ ಒಂದಿಗೆ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, Sher ಮಾಡಿ, subscribe ಮಾಡಿ. Thank you for watching.